ನಮಸ್ತೆ ಗಣಪತಿ, ನಿನ್ನ ತಂದೆ ಪಶುಪತಿ ಹಾಗೂ ತಾಯಿ ಪಾರ್ವತಿ, ನಾವೆಲ್ಲರೂ ಮಾಡುವೆವು ನಿನ್ನ ಸ್ತುತಿ, ನಮಗೆಲ್ಲರಿಗೂ ಕರುಣಿಸು ನೀನು ಸದ್ಗತಿ. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಈ ಗಣೇಶ ಹಬ್ಬ ಸಮೀಪಿಸ್ತಾ ಇದ್ದಂತೆಯೇ ನನಗೆ ಪಟಾಕಿ ಹೊಡೆಯೋದು ನೆನಪಾಗಿ, ಗಣೇಶ ಹಬ್ಬದಲ್ಲಿ ಯಾಕೆ ಪಟಾಕಿ ಹೊಡೆಯುತ್ತಾರೆ ಅಂತಕ್ಕಂಥದ್ದನ್ನು ತಿಳ್ಕೋಬೇಕು ಅಂತ ಅನ್ನಿಸ್ತು. ನಾನು ಅದರ ಬಗ್ಗೆ ತಿಳ್ಕೊಂಡೆ, ಅದನ್ನು ನಿಮ್ಮೊಂದಿಗೂ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ. ಈ ಕೊನೆ ತನಕ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಸಾಮಾನ್ಯವಾಗಿ ಗಣೇಶ ಹಬ್ಬದಂದು ಪಟಾಕಿ ಬಳಸಿ ಅಥವಾ ಪಟಾಕಿ ಇಲ್ಲದೇನೆ ಗಣೇಶ ಹಬ್ಬ ಮಾಡಬಾರ್ದು ಅಂತ ಹೇಳಿ ಯಾವುದೇ ನಮ್ಮ ಹಿಂದೂ ಪುರಾಣಗಳಲ್ಲಾಗಲಿ ಅಥವಾ ಗ್ರಂಥಗಳಲ್ಲಾಗಲಿ ಉಲ್ಲೇಖಿಸಿಲ್ಲ. ಇದೊಂದು ತದನಂತರ ಬೆಳೆದು ಬಂದಂತಹ ಸಂಪ್ರದಾಯವಾಗಿದೆ. ಇದಕ್ಕೆ ಯಾವುದೇ ರೀತಿಯಾದಂತಹ ಪೌರಾಣಿಕ ಹಿನ್ನೆಲೆ ಇಲ್ಲದೇ ಇದ್ದರೂ ಕೂಡ ಐತಿಹಾಸಿಕ ಐತಿಹಾಸಿಕ ಹಿನ್ನೆಲೆ ಇದ್ದೇ ಇದೆ. ಹಾಗಾಗಿ ಆ ಐತಿಹಾಸಿಕ ಹಿನ್ನೆಲೆ ಏನು, ಪಟಾಕಿ ನಮ್ಮ ದೇಶಕ್ಕೆ ಹೇಗೆ ಬಂತು, ಅದನ್ನು ಯಾರು ಪರಿಚಯಿಸಿದರು ಅನ್ನೋದರ ಕುರಿತಾಗಿ ಈಗ ನೋಡೋಣ.
ಮೊಟ್ಟಮೊದಲ ಬಾರಿಗೆ ಪಟಾಕಿಯನ್ನು ಭಾರತದಲ್ಲಿ ಪರಿಚಯಿಸಿದ್ದು ಮೊಘಲರು. ಅವರು ಚೀನಾದಿಂದ ತಂದು ಪರಿಚಯಿಸಿದರು. ಅವರ ಕಾಲದಲ್ಲಿ ಪಟಾಕಿಯನ್ನು ಯುದ್ಧ ಗೆದ್ದ ಸಂದರ್ಭದಲ್ಲಿ ವಿಜಯೋತ್ಸವವನ್ನು ಆಚರಿಸಲು ಬಳಸುತ್ತಿದ್ದರು ಮತ್ತು ಸಾರ್ವಜನಿಕ ಹಬ್ಬ ಹರಿದಿನ ಹಾಗೂ ಇತರೆ ಉತ್ಸವಗಳಲ್ಲಿ ಪಟಾಕಿಯನ್ನು ಸಿಡಿಸುವುದರ ಮೂಲಕ ಸಂಭ್ರಮ ಪಡುತ್ತಿದ್ದರು. ಹೀಗೆ ತಮ್ಮ ಸಂತೋಷ ಹಾಗೂ ಸಂಭ್ರಮವನ್ನು ವ್ಯಕ್ತಪಡಿಸಲು ಪಟಾಕಿಯನ್ನು ಸಿಡಿಸುತ್ತಿದ್ದರು. ಶತಮಾನಗಳು ಉರುಳಿದವು. ಭಾರತದಲ್ಲಿ ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯ ಹೋರಾಟ ಪ್ರಾರಂಭವಾಯಿತು. ಈ ನಿಟ್ಟಿನಲ್ಲಿ ತಿಲಕರು ಮುನ್ನೆಲೆಗೆ ಬಂದರು. ತದನಂತರ ಬಾಲಗಂಗಾಧರ್ ತಿಲಕ್ ಅವರು ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಸಾರ್ವಜನಿಕ ಗಣೇಶ ಉತ್ಸವವನ್ನು ಪ್ರಾರಂಭಿಸಿದರು. ಇದಕ್ಕಾಗಿ ಅವರಿಗೆ ಯುವಕರ ಅವಶ್ಯಕತೆ ಇತ್ತು. ಅವರನ್ನು ಸಂಘಟಿಸುವ ಸಲುವಾಗಿ ಸಾರ್ವಜನಿಕ ಗಣೇಶ ಉತ್ಸವವನ್ನು ಏರ್ಪಡಿಸಿದರು. ಈ ಗಣೇಶ ಉತ್ಸವವನ್ನು ಸಂಭ್ರಮಿಸಲು ಆಗಿನಿಂದ ಪಟಾಕಿಯ ಬಳಕೆ ಪ್ರಾರಂಭವಾಯಿತು ಎಂದು ಹೇಳಲಾಗಿದೆ.
ಈ ಸಾರ್ವಜನಿಕ ಗಣೇಶ ಉತ್ಸವವನ್ನು ಆಚರಿಸುವುದರ ಮೂಲಕ ಯುವಕರನ್ನು ಸ್ವಾತಂತ್ರ್ಯ ಹೋರಾಟಕ್ಕೆ ಕರೆತರುವುದು ಬಾಲಗಂಗಾಧರ್ ತಿಲಕ್ ಅವರ ಪ್ರಮುಖ ಉದ್ದೇಶವಾಗಿತ್ತು. ತದನಂತರ ಈ ಪದ್ಧತಿಯು ಮುಂದುವರಿಯುತ್ತಾ ಬಂದು ಈಗಲೂ ಚಾಲ್ತಿಯಲ್ಲಿದೆ. ಇಂದಿನ ದಿನಮಾನಗಳಲ್ಲಿ ಪಟಾಕಿ ಇಲ್ಲದೆ ಗಣೇಶ ಹಬ್ಬವನ್ನು ಊಹಿಸಿಕೊಳ್ಳಲು ಸಾಧ್ಯವಾಗದು. ಅಷ್ಟರ ಮಟ್ಟಿಗೆ ಈ ಪಟಾಕಿಯು ಗಣೇಶ ಹಬ್ಬದ ಜೊತೆಗೆ ತಳಕು ಹಾಕಿಕೊಂಡಿವೆ. ಪ್ರತಿ ವರ್ಷ ಗಣೇಶನನ್ನು ಸ್ವಾಗತಿಸಲು ಹಾಗೂ ವಿಸರ್ಜಿಸಲು ಈ ಪಟಾಕಿಯನ್ನು ಬಳಸಲಾಗುತ್ತಿದೆ. ಈ ಎಲ್ಲ ಹಿನ್ನೆಲೆಯನ್ನು ಗಮನಿಸಿದಾಗ ನಾವು ತಿಳಿದುಕೊಳ್ಳಬೇಕಾದ ವಿಷಯ ಏನೆಂದರೆ, ಗಣೇಶ ಉತ್ಸವವು ಸಾರ್ವಜನಿಕ ಉತ್ಸವವಾಗಿದ್ದು ಇದೊಂದು ಸಂಭ್ರಮ ಹಾಗೂ ಸಂತೋಷ ಪಡುವ ಹಬ್ಬವಾಗಿದೆ. ಹಾಗಾಗಿ ಗಣೇಶೋತ್ಸವದಲ್ಲಿ ಹಲವಾರು ವಿಧದ ಪಟಾಕಿಗಳನ್ನು ಸಿಡಿಸಿ ಸಂಭ್ರಮ ಪಡುವುದನ್ನು ನಾವು ನೀವೆಲ್ಲರೂ ಗಮನಿಸಿದ್ದೀವಿ. ಇದಾಗಿತ್ತು ಗಣಪತಿ ಹಬ್ಬದಲ್ಲಿ ಪಟಾಕಿ ಬಳಸುವ ರಹಸ್ಯ.
ಸ್ನೇಹಿತರೆ, ತಾವೆಲ್ಲ ಈ ಬಾರಿ ಗಣೇಶ ಉತ್ಸವವನ್ನು ಅತ್ಯಂತ ಸಂಭ್ರಮ ಹಾಗೂ ಸಡಗರದಿಂದ ಪಟಾಕಿ ಸಿಡಿಸುವುದರ ಮೂಲಕ ಆಚರಿಸುತ್ತಿದ್ದೀರಿ. ಆದರೆ ಪಟಾಕಿ ಸಿಡಿಸಬೇಕಾದರೆ ಸಾಕಷ್ಟು ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಿ, ನಿಮ್ಮ ಆರೋಗ್ಯದ ಕಾಳಜಿ ಬಗ್ಗೆ ಗಮನವಹಿಸಿ, ಸಾಕಷ್ಟು ದುಡ್ಡು ಹಾಗೂ ಸಮಯ ವ್ಯರ್ಥವಾಗದಂತೆ ನೋಡಿಕೊಳ್ಳಿ. ಸರಳವಾಗಿ ಸುಂದರವಾಗಿ ಈ ಬಾರಿ ಗಣೇಶ ಉತ್ಸವವನ್ನು ಆಚರಿಸಿ, ಅದರ ಜೊತೆಗೆ ತಮಗೆಲ್ಲ ಈ ವಿಘ್ನನಾಶಕ ಎಲ್ಲ ವಿಘ್ನಗಳನ್ನು ದೂರ ಮಾಡಲಿ ಎಂದು ನಾನು ಆತನನ್ನು ಪ್ರಾರ್ಥಿಸುತ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.